ಅಚ್ಚು ಪುಟ್ಟ, ಏನು ಮಾಡ್ತಾಯಿದ್ಯಾ ಪುಟ್ಟ?
ಹಿಟ್ಟಲ್ಲಿ ಚೆನ್ನಾಗಿ ಬೆರೆತ್ಕೊಂಡ್ರೆ ಕೈ ಬಿಡದಾಗೆ ಚೆನ್ನಾಗಿ ಹುರಿಬೇಕು.
ಅವಳು ಮಾತಾಡಲ್ವಂತೆ. ಮೈದಾನ ಇದು, ಮತ್ತು ಮೈದಾನ ಹೇಗೆ ಹುರ್ಕೊತಾ ಇದೆಯಾ?
ಸೊ ನೋಡಿ, ಸ್ವಲ್ಪ ಎಲ್ಲೋ ಅಂದ್ರೆ ಮೀಡಿಯಂ ಇಟ್ಕೊಂಡು ಫ್ರೈ ಮಾಡಿಬಿಟ್ರೆ ನಿಮಗೆ ಹಾಲ್ಕೋವಾ ನಿಮಗೆ ಸ್ವೀಟ್ ನೋಡಿದಾಗ ನಿಮಗೆ ತುಂಬಾನೇ ಟೇಸ್ಟು ಮೈದಾ ಹಿಟ್ಟಿಂದ ಹುರಿದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಒಂದು ಹತ್ತು ನಿಮಿಷ ಆದಮೇಲೆ ಯಾವುದೇ ಕೈ ಬಿಡದೆ ಈ ಥರ ಚೆನ್ನಾಗಿ ಹುರ್ಕೊಂಡ್ರೆ ಗಂಟುಗಳಾಗಲ್ಲ, ಮತ್ತೆ ಮೈದಾ ಹಿಟ್ಟು ಏನಿದೆ ಅದು ಇವಾಗ ಜೊತೆಗೆ ತುಪ್ಪ ಇದೆ ಬೆರಿತಾ ಇರುತ್ತೆ.
ತುಪ್ಪದಲ್ಲಿ ಹುರ್ಕೊತಾ ಇದೆಯಾ? ಓಕೆ ಓಕೆ. ಅವಳು ಮಾತಾಡಲ್ಲ, ಪುಕ್ಲಿ ಅವಳು, ಅದಕ್ಕೆ ಮಾತಾಡಲ್ಲ. ತುಪ್ಪದಲ್ಲಿ ಮೈದಾನ ಹುರ್ಕೊತಾ ಇದ್ದಾಳೆ ಹಾಲ್ಕವ ಮಾಡೋಕ್ಕೆ. ನಾವು ಚಿಕ್ಕ ವಯಸ್ಸಿನಲ್ಲಿ ಹಾಲ್ಕವ ಮಾಡ್ ಹಾಲ್ಕವ ತಿಂತಾ ಇದ್ವಲ್ಲ, ತುಂಬ ಇಷ್ಟಪಟ್ಟು ಆ ಹಾಲ್ಕವ ಮಾಡೋಕ್ಕೆ ಯೂಟ್ಯೂಬ್ನಲ್ಲಿ ನೋಡಿಕೊಂಡು ಹಾಲ್ಕವ ಮಾಡ್ತಾ ಇದ್ದಾಳೆ ನಮ್ಮ ಹುಡುಗಿ. ಯೂಟ್ಯೂಬ್ ನೋಡ್ಕೊತಾಳೆ, ರೆಸಿಪಿ ಸ್ಟಾರ್ಟ್ ಮಾಡ್ತಾಳೆ.
ತುಪ್ಪ ಏನಿದೆ ಮೈದಾ ಹಿಟ್ಟು ಒಳಗಡೆ ರಿಲೀಸ್ ಬರುತ್ತೆ.
ಮಮ್ಮಿ ಅದಿದೆಯಾ ಮಮ್ಮಿ, ಇದಿದೆಯಾ ಮಮ್ಮಿ ಅಂತ ಕೇಳ್ತಾಳೆ.
ಇಲ್ಲಿ ನೋಡಿ, ಈ ಥರ ಗೋಲ್ಡನ್ ಥರ ನಿಮಗೆ ಕಾಣಿಸೋಕೆ ಸ್ಟಾರ್ಟ್ ಆಗುತ್ತೆ.
ಎಲ್ಲ ಇದೆ ಮಾಡವ ಅಂತೀನಿ. ನೋಡಿ,
ಇಲ್ಲಿ ನೋಡ್ತಿರ್ಬೋದು. ಇವಾಗ ಕೋವಾ ತರ್ತೀರಲ್ಲ ನೀವು ಸ್ವೀಟ್, ಅದೇ ಥರ ಇದು ಹುರ್ಕೊಂಡ್ರೆ ಅಷ್ಟು ನಿಮಗೆ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾಳೆ. ನೋಡಿ, ಹಾಲ್ಕವನ ಇಲ್ಲಿ ಆನ್ ಮಾಡ್ಕೊಂಡಿದ್ದಾಳೆ, ಅಲ್ಲಿ ಮಾಡ್ತಾ ಇದ್ದಾಳೆ.
ಲೋ ಫ್ಲೇಮ್ ಇಟ್ಕೊಂಡು ಒಂದು ಹದಿನೈದು ನಿಮಿಷ ನಾನಿಲ್ಲಿ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಹುರಿದಿದ್ದೀನಿ. ಇಪ್ಪತ್ತು ನಿಮಿಷ ಈ ಥರ ಕಲರ್ ಚೇಂಜ್ ಆಗುತ್ತಾ ಹೋಗುತ್ತೆ.
ಮತ್ತೆ ತುಪ್ಪ ಹಾಕೊಂಡ್ಲು ಮಾ, ನೋಡಿ ಮತ್ತೆ ತುಪ್ಪ ಹಾಕೊಂಡ್ಲು, ಹುರ್ಕೊತಾ ಇದ್ದಾಳೆ.
ಹಾಗೆಯೇ ಇದರಿಂದ ಒಳ್ಳೆ ಒಂದು ಪರಿಮಳ ಬರುತ್ತೆ ನಿಮಗೆ. ನಿಮಗೆ ಗೊತ್ತಾಗುತ್ತೆ ಹುರಿತಾ ಹುರಿತಾ ಚೆನ್ನಾಗಿರುವಂಥ ಒಂದು ಸ್ಮೆಲ್ ಇದರಿಂದ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ.
ಹಾಗೆಯೇ ನೋಡಿ, ಇವಾಗ ಸ್ಪೂನಲ್ಲೂ ಕೂಡ ತುಪ್ಪ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಇಲ್ಲಿ ಈ ಸ್ಪೂನಲ್ಲಿ ಅಥವಾ ಸ್ಪ್ಯಾಚುಲಲ್ಲಿ ಇದು ನೋಡಿ, ಈ ಥರ ಅಗಲವಾಗಿ ಹರಡ್ಕೊಂಡು ಒಂದು ಒಂದು ನಿಮಿಷ ಅಥವಾ ಅರ್ಧ
ನೋಡಿ ನೋಡಿ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಫ್ಲೇಮಲ್ಲೇ ಸಣ್ಣ ಸ್ಲಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾ ಇದ್ದಾಳೆ ನಮ್ಮ ಹುಡುಗಿ. ಎಷ್ಟು ಹದಿನೈದು ನಿಮಿಷ ಆಯಿತು ಉರಿಯೋಕ್ಕೆ ಸ್ಟಾರ್ಟ್ ಮಾಡಿ. ಹದಿನೈದು ನಿಮಿಷ ಇಪ್ಪತ್ತು ನಿಮಿಷದವರೆಗೂ ಉರಿತಾನೇ ಇರಬೇಕು. ಅದು ಕೋವಾ ಟೈಪಲ್ಲಿ ಬರೋವರೆಗೂ ಉರಿತಾನೇ ಇರಬೇಕು. ನೋಡಿ, ಆಲ್ರೆಡಿ ಕೋವಾ ಟೈಪಲ್ಲಿ ಬರ್ತಾ ಇದೆ. ಆವಾಗ ಮಾಡಿದ್ದಕ್ಕೂ ಈಗ ತೋರಿಸ್ತಾ ಇರೋದಕ್ಕೂ ಎಷ್ಟೋ ವ್ಯತ್ಯಾಸ ಇದೆ ನೋಡಿ. ತುಂಬ ಪೇಷನ್ಸ್ ಬೇಕು, ನಿಧಾನಕ್ಕೆ ಮಾಡಬೇಕು, ಪೇಷನ್ಸಿಂದ ಮಾಡಬೇಕು. ಒಂದು ಇಪ್ಪತ್ತು ನಿಮಿಷ ಹಿಂಗೆ ಆಡಿಸ್ತಾ ಇರಬೇಕು. ಆಗ ತುಪ್ಪನೆಲ್ಲ ತುಪ್ಪ ಬಿಡುತ್ತೆ. ಸ್ಪೂನಲ್ಲಿ ಎಲ್ಲ ತೋರಿಸು. ಇನ್ನೂ ಬಿಟ್ಟಿಲ್ಲ, ಇನ್ನೂ ಉರಿಬೇಕು. ಚೆನ್ನಾಗಿ ಉರಿತಾ ಇಲ್ಲ ನೋಡಿ. ಈಗ ಈಗ ರಿಮೋಟಲ್ಲಿ ಆನ್ ಮಾಡ್ಕೊತಾ ಇದ್ದೀನಿ.
ಹಿಟ್ಟು ಜೊತೆ ಸಕ್ಕರೆ ಚೆನ್ನಾಗಿ ಬೆರಿಬೇಕು.
ಹ್ಞೂ
ಇವಾಗ ನೀವು ಗೋಧಿ ಹಿಟ್ಟನ್ನ ಯಾವ ಕೋವಾ ಅಥವಾ ಹಾಲು ಕೋವಾ ರೆಡಿ ಆಗಿದೆ.
ನೋಡಿ, ಇನ್ನೂ ಫ್ರೈ ಮಾಡ್ತಾ ಇದ್ದಾಳೆ.
ಸೊ ಇವತ್ತಿನ ರೆಸಿಪಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ.
ಬಿಟ್ಕೊಂಡೈತೆ.
ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಒತ್ತೋದನ್ನ ಮರಿಬೇಡಿ.
ಹಾಂ, ಅಯ್ಯ ಸುಡುತ್ತೆ.
Thank you.
ಹಾಂ, ಸಾಕು ಬಂಗಾರಿ.
With Colgate's free A I Dental Screening on WhatsApp, get your A I dental.
ಎಣ್ಣೆ ಬಿಟ್ಕೊತದಲ್ವೇ? ಹ್ಞೂ ನೋಡಿ, ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದಾಳೆ. ಹ್ಞೂ ನೋಡಿ, ಈ ಥರ.
ಮಾತ್ರ ಘಮ ಘಮ ಅಂತ ಇದೆ. ಈಗ ಸಕ್ಕರೆ ಪೌಡ್ರ್ ಮಾಡ್ಕೊ, ಓಕೆನಾ? ಹ್ಞೂ ನೋಡಿ, ಸಕ್ಕರೆ ಹಾಕುತ್ತಾ ಇದ್ದಾಳೆ. ಈಗ ಅದಕ್ಕೆ ಎಷ್ಟು ಬೇಕು ಅಂತ ನನ್ನೇ ಕೇಳಿದ್ಲು. ನನಗೆ ಅಂದಾಜು, ಅಯ್ಯಪ್ಪ ನಾನು ಭಯ ಪಟ್ಬಿಟ್ನಲ್ಲೋ. ಸಾಕು ಬಂಗಾರಿ, ಜಾಸ್ತಿ ಸಿಹಿ ಬೇಡ. ನೋಡು ನೋಡು, ಕಳ್ಳ ಕಳ್ಳ.
ಏ ಸುಡ್ತಾ ಇದೆ.
ಹ್ಞೂ ಸುಡುತ್ತೆ. ಏಲಕ್ಕಿ ಹಾಕ್ಕೊಂಡಿದ್ರೆ ನೋಡೋಣ, ಅವ್ರು ಹಾಕ್ಕೊಂಡಿಲ್ವೇನೋ?
ಹ್ಞೂ, ಹಾಕಿದ್ರು.
ಹಾಕಿದ್ರಾ? ಹಾಂ, ಒಂದು ಏಲಕ್ಕಿ ಹಾಕು. ಅಲ್ಲಿ ಚಿಕ್ಕದು ಡಬ್ಬ, ಅಲ್ಲಿ ಚಿಕ್ಕದು ಲಾಸ್ಟು, ಅದು ಅದು ಹಾಂ ಅದು ಹ್ಞೂ ಏಲಕ್ಕಿ ಹಾಕು, ಒಂದು ಹಾಕು. ನೋಡಿ, ಒಂದು ಏಲಕ್ಕಿ ಹಾಕಿದ್ದಾಳೆ, ಜಾಸ್ತಿ ಬೇಡ ಅನಿಸ್ತು, ಸಾಕು. ನೋಡಿ, ಬ್ರೂ ಅನಿಸ್ತಾ ಇದೆ ನಮಗೆ. ಸಕ್ಕರೆ ಪುಡಿ ಮಾಡ್ಕೊಂಡಿರೋದು. ಅಯ್ಯೋ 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 ತೆಗಿಯೋಕೆ ಟ್ರೈ ಮಾಡ್ತಾ ಇದ್ದಾಳೆ. ಆಹಾ ಹಾ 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 ಹಾ. ಓಕೆ. ಏ ಹರ್ಷು, ಘಮ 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 ಅಂತ ಇದೆ ಏಲಕ್ಕಿ ಪುಡಿ ಇರೋದಕ್ಕೆ. ಹ್ಞೂ ಕೈ ಸುಟ್ಕೊಂಡು ಆಮೇಲೆ ಅದು ಬಿಸಿ ಇದೆ ಆಲ್ರೆಡಿ. ಕೋವಾ ಯಾರಿಗೆ ಬೇಕು, ಯಾರಿಗೆ ಬೇಕು ಕೋವಾ? ಪೂರ್ತಿ ಹಾಕೊಂಡ್ಬಿಡ್ತೀಯಾ? ಹ್ಞೂ
ಸಿಹಿ ಜಾಸ್ತಿ ಆಗೋದ್ರೆ.
ಅದಕ್ಕೆ ಸಾಕು, ಅಷ್ಟು ಹಾಕು. ಅದನ್ನು ಬೇಕಾದ್ರೆ ನಾವು ಜ್ಯೂಸ್ ಮಾಡ್ಕೊಂಡ್ರೆ ಆಯಿತು.
ಇನ್ನು ಏನೇನು ಮಾಡಬೇಕು? ಬಿಸಿ ಇದೆ ಅಕ್ಕ.
ಅಷ್ಟೇ. ಹುಷಾರು ಹುಷಾರು ಹರ್ಷು.
ಓ, ಬಿಸಿ ಇದೆ.
ಹ್ಞೂ ಎತ್ತೆತ್ತದ ಕೈ ಎಲ್ಲ ಚೆನ್ನಾಗಿ ನಾದ್ಕೊಬೇಕು, ಮಾತ್ರ ಬಿಸಿಯಲ್ಲೇ ಮಾಡಬೇಕು. ಆದರೆ ಅಷ್ಟು ಹಾರಕ್ಕೆ ಬಿಡಬೇಕು. ಇಲ್ಲ ಹೆಂಗಿದೆ ನೋಡೋಣ. ಏ ಮಾಡಬಹುದು. ಹಾಂ, ಸ್ಪೂನ್ ಸ್ಪೂನಲ್ಲಿ ಮಾಡು. ಹೌದು, ಹಂಗೆ ಮಾಡು. ಹ್ಞೂ ಓಕೆ. ಹ್ಞೂ ಹಾಂ, ಬೆಸ್ಟ್. ಆ ಕೆಲಸ ಮಾಡು. ಬಿಸಿ ಇದ್ದಾಗಲೇ ಇದು ಮಾಡ್ಕೊಳಕ್ಕಾಗುತ್ತೆ, ಎಲ್ಲ ಮಿಕ್ಸ್ ಮಾಡ್ಕೊಳಂಗಾಗುತ್ತೆ, ಇದಾಗುತ್ತೆ, ಕೈಯೂ ಸುಡಲ್ಲ. ಬೆಸ್ಟ್, ಮಾಡು ಮಾಡು. ನೋಡು ನನ್ನ ರಿಮೋಟ್ ಮೇಲೆ ಸಕ್ಕರೆ ಪುಡಿ ಎಷ್ಟು ಚೆಲ್ಲಿತಿ. ಹ್ಞೂ ಚೆನ್ನಾಗಿ ನಾದ್ಕೊಬೇಕು, ಎಲ್ಲ ಮಿಕ್ಸ್ ಆಗಬೇಕು. ಬಿಸಿ ಬಿಸಿ ಇದ್ದಾಗಲೇ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳೋ ಬದಲು ಸ್ಟಾರ್ಟಿಂಗಲ್ಲಿ ಬಿಸಿ ಇದ್ದಾಗಲೇ ಸ್ಪೂನ್ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ತಿಂದು ನೋಡಿದಾಗ ಗೊತ್ತಾಗುತ್ತೆ. ಹ್ಞೂ ಹಂಗೆ ಈಗ ಹಾರಿದರೆ ಕೈಯಲ್ಲಿ ಚೆನ್ನಾಗೆ ಉಂಡೆ ಥರ ಕಟ್ ನೋಡು. ಹಾರೈತಾ ಈಗ?
ಹ್ಞೂ
ನೋಡು.
ಸಿಹಿ ನೋಡು ಮಮ್ಮಿ.
ಹ್ಞೂ ಸೊ ಇನ್ನೊಂದು ಸ್ಪೂನ್ ಈ ಬೇಡ ಬೇಡ ಇರು.
ಹ್ಞೂ
ಹ್ಞೂ ಸಾಕು ಶ್ರುತ, ಅಷ್ಟೇ ಸಾಕು ಸಿ.
ಹ್ಞೂ
ಹ್ಞೂ ಆಹಾ, ಸಖತ್ತಾಗಿದೆ. ಈಗ ಅದು ಬರ್ಫಿ ಟೈಪಲ್ಲಿ ಬರೋ ಬಂದ ಮೇಲೆ ಅದು ಚಂದ. ಏಕೆಂದರೆ ಸಿಹಿ ಜಾಸ್ತಿ ಬೇಡ ಅಂತ ಅಷ್ಟೆ. ಹಾಕ್ಬೋದು, ಇನ್ನೂ ಒಂದು ಸ್ಪೂನ್ ಹಾಕ್ಬೋದು, ಮೊಗ್ಚಿಟ್ಟು ಹೊಡೆದ್ಬಿಡುತ್ತೆ ಜಾಸ್ತಿ ಸಿಹಿ ಆದರೆ.
ಹ್ಞೂ
ಅದಕ್ಕೋಸ್ಕರ ನಾನೇ ಬೇಡ ಅಂತ ಇದ್ದೀನಿ. ಲೈಟಾಗಿ ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಬೇಕು. ಈಗ ಸುಡ್ತಾ ಇದೆಯಾ? ಇಲ್ಲ ಅಲ್ಲ? ನೋಡಿ ಈ ರೀತಿ. ವಾವ್, ಸಖತ್ತಾಗಿದೆ. ಹ್ಞೂ
ಅಲ್ಲಿ ಹೆಂಗೆ ಬರ್ತದೆ ಘಮ.
ಸಖತ್ತಾಗಿ ಬರ್ತಾ ಇದೆ, ಘಮ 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 ಅಂತ ಇದೆ. ಆ ಏಲಕ್ಕಿ ಪುಡಿ ಸ್ಮೆಲ್ಲು, ಅದು ಮೈದಾ ಹುರಿದಿದ್ದಕ್ಕೂ, ತುಪ್ಪದಲ್ಲಿ ಮೈದಾ ಹುರ್ಕೊಬೇಕು, ಚೆನ್ನಾಗಿ ಹುರ್ಕೊಬೇಕು. ಹೇಗೆ ಹುರ್ಕೊಬೇಕು ಅಂದರೆ ಸ್ಲಿಮ್ಮಲ್ಲಿ ಸ್ಲಿಮ್ಮಲ್ಲಿ ಸ್ಟವ್ ಸ್ಟವ್ ಸ್ಲಿಮ್ಮಲ್ಲಿ ಇಟ್ಕೊಂಡು ಇಪ್ಪತ್ತು ನಿಮಿಷ, ಬರೋಬ್ಬರಿ ಇಪ್ಪತ್ತು ನಿಮಿಷ ಚೆನ್ನಾಗೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕು. ಮಾಡ್ಕೊಂಡು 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 ಆದಮೇಲೆ ಅದನ್ನು ಇಪ್ಪತ್ತು ನಿಮಿಷ ಆದಮೇಲೆ ಮೈದಾ ಹಿಟ್ಟು ಕಲರ್ ಚೇಂಜ್ ಆಗಿದ ತಕ್ಷಣ ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ಹಾಕೊಂಡ್ಮೇಲೆ ಏಲಕ್ಕಿ ಮತ್ತು ಸಕ್ಕರೆ ಎರಡು ಮಿಕ್ಸ್, ಇದು ಏಲಕ್ಕಿ ಮತ್ತು ಸಕ್ಕರೆ ಅದನ್ನು ಪೌಡ್ರ್ ಮಾಡ್ಕೊಬೇಕು. ಪೌಡ್ರ್ ಮಾಡ್ಕೊಂಬಿಟ್ಟು ಇದ್ರೊಳಗೆ ಹಾಕ್ಕೊಬೇಕು. ಇದ್ರಲ್ಲಿ ಹಾಕ್ಬಿಟ್ಟು ಬಿಸಿ ಇದ್ದಾಗಲೇ ಸ್ಪೂನಲ್ಲಿ ಚೆನ್ನಾಗೆ ಮಿಕ್ಸ್ ಹೊಡ್ಕೊಬೇಕು. ಆಮೇಲೆ ಸ್ವಲ್ಪ ಹಾರಿದ ಮೇಲೆ ನೋಡಿ ನಮ್ಮ ಹುಡುಗಿ ಕೈಯಲ್ಲಿ ಕಲಿಸ್ತಾ ಇದೆಯಲ್ಲ, ಆ ರೀತಿ ಕಲಿಸ್ಬೇಕು ನೋಡಿ ಹಿಂಗೆ. ಇದು ಇದು ಮಾಡಿಬಿಡು ಹರ್ಷಿತಾ, ಏನು ಹೇಳು, ಬಾಕ್ಸ್ ಅದು ಹೆಂಗೆ ಟೈಪಲ್ಲಿ ಇದು ಮಾಡು, ಹೆಂಗೆ ಮಾಡ್ತೀಯೋ ಮಾಡು. ಅದು ತೊಗೊತೀಯಾ? ಓಕೆ.
ನೋಡು, ತುಪ್ಪ ಅಂಟ್ಕೊತದಲ್ಲ ಕೈಗೆ.
ಹಾಂ ಹಾಂ ಎಲ್ಲ ತೋರಿಸು. ಹಾಂ, ತುಪ್ಪ ನೋಡಿ ಸಪ್ರೇಟ್ ಕೊಡಿಲಿ ಕೊಡಿಲಿ. ಹಾಂ ನೋಡಿ, ತುಪ್ಪ ಎಲ್ಲ ಕೈಗೆ ಇದೆ, ಆ ರೀತಿ ಇರಬೇಕು. ಹ್ಞೂ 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 ಓಕೆ. ಬಾಯಲ್ಲಿ ನನಗೆ ನೀರು ಬರ್ತಾ ಇದೆ ನೋಡ್ತಾ ಇದ್ರೆ. ಶೇಪ್ ಕೊಡ್ತಾ ಇದ್ದಾಳೆ. ಬಾಕ್ಸಲ್ಲಿ ಕೊಡೋ ಬದಲು ರೌಂಡಲ್ಲಿ ಕೊಡ್ತಾ ಇದೆ ನಮ್ಮ ಹುಡುಗಿ ನೋಡಿ ಶೇಪ್ನ. ಬೇಡ, ಬಾಕ್ಸ್ ನಮ್ಮನೇಲಿಲ್ಲ, ಇದೇ ಮಾಡು ಸಾಕು. ಹುಡುಕ್ತಾ ಇದ್ದಾಳೆ, ಬಾಕ್ಸ್ ಟೈಪಲ್ಲಿ ಇರಬೇಕಲ್ವಾ ಅಂದ್ಕೊಂಡು. ಬೇಡ, ನಮ್ಮ ಡಿಫ್ರೆಂಟಾಗಿ ಮಾಡುವ. ಆ ಕಡೆ ಈ ಕಡೆ ಸೈಡ್ ಕಟ್ ಮಾಡು, ಮಧ್ಯದಲ್ಲಿ ಬಾಕ್ಸ್ ಮಾಡು ಅಷ್ಟೇ. ನೋಡಿ ಈ ರೀತಿ ನೋಡಿ ತುಪ್ಪದ್ದು ಹೆಂಗಿದೆ ಆ ರೀತಿ. ಪಳ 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 ಅಂತ ಹೊಡಿತಾ ಇದೆ ನೋಡಿ ತುಪ್ಪ. ಹಂಗೆ ಹಾಕ್ಕೊಳ್ಬೇಕು.
ಮೂರು ದಿನಕ್ಕೆ ಖಾಲಿ ಆಗುತ್ತೆ.
ಮೂರು ದಿನ ಅಲ್ಲಮ್ಮ, ಒನ್ ಅವರಲ್ಲಿ ಖಾಲಿ ಆಗುತ್ತಮ್ಮ ನೀನು ಮಾಡಿರೋದು. ಹ್ಞೂ ತಟ್ಟು ತಟ್ಟು ತಟ್ಟಮ್ಮ ತಟ್ಟು. ಹ್ಞೂ ಹಾರಾಗಿ ಬಿಟ್ಬಿಡು ಈಗ. Okay done. ಸಾಕಾ? ಹಂಗೆ ಮಡಗ್ತೀಯಾ? ಫೋರ್ ಅವರ್ ಆದಮೇಲೆ ಕಟ್ ಮಾಡಬೇಕು ನೋಡಿ. ಈಗ ಇದನ್ನು ಫೋರ್ ಅವರ್ ಹಾಗೆ ಬಿಡೋದು. ಹಾಂ, ಫೋರ್ ಅವರ್ ಹಾಗೆ ಬಿಡೋದು, ಆಮೇಲೆ ಮುಂದೆ ಕಂಟಿನ್ಯೂ ಆಗುತ್ತೆ. ಮೋಸ್ಟ್ಲಿ ಇಲ್ಲಿ ನೆಕ್ಸ್ಟು ಮೈಸೂರು ಪಾಕ್ ಇದೆ, ಮೈಸೂರು ಪಾಕ್ ಟ್ರೈ ಮಾಡ್ತೀನಿ ಮಮ್ಮಿ ಅಂತ ಹೇಳ್ಬೋದೇನೋ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ಬಂದು ರೈಸ್ ಬಾತು, ಸಾರಿ ಸಾರಿ ರೈಸ್ ಬಾತ್ ಅಂದ್ಬಿಟ್ಟೆ. ಕುಷ್ಕ ಅಂತ ಮಾಡಿದಾಳೆ ಅವಳೆ, ಯೂಟ್ಯೂಬ್ ನೋಡಿಕೊಂಡು ಕುಷ್ಕ ಮಾಡಿದಾಳೆ ನೋಡಿ. ಚೆನ್ನಾಗಿದೆ ಕುಷ್ಕ, ಚೆನ್ನಾಗಿ ಬಂದಿದೆ, ಘಮ ಘಮ ಅಂತ ಇದೆ. ಒಂದೆರಡು ತುಕಡ ಮಾಂಸ ಹಾಕ್ಬಿಟ್ಟಿದ್ರೆ ಬಿರಿಯಾನಿ ಆಗೋಗಿರೋದು. ಚೆನ್ನಾಗಿ ಮಾಡಿದಾಳೆ, ಇನ್ನೂ ಇಷ್ಟ ಐತೆ. ಇದಾದಮೇಲೆ ಮಮ್ಮಿ ನೆಕ್ಸ್ಟ್ ಏನು ಮಾಡಲಿ ಮಮ್ಮಿ ಅಂತ ಕೇಳಿದ್ಲು. ನೋಡ್ಕೊಳವ, ನೀನೇ ಮಾಡವ, ಏನು ಮಾಡ್ತೀಯ ಅಂತ. ಆವಾಗ ಹಾಲ್ಕವನ ಹಾಲ್ಕವನ ಚೂಸ್ ಮಾಡ್ಕೊಂಡು ಮಾಡ್ತಿದ್ದಾಳೆ. ಇನ್ನು ಸಾಯಂಕಾಲ ಇನ್ನೇನು ಮಾಡ್ತಾಳೋ ಗೊತ್ತಿಲ್ಲ. ಇದು ಬೆಳಿಗ್ಗೆ ಕುಷ್ಕ, ಮಧ್ಯಾಹ್ನಕ್ಕೆ ಹಾಲ್ಕವ, ನೆಕ್ಸ್ಟ್ ಇನ್ನೇನೋ. ಎಷ್ಟು ಹತ್ರ ನಮ್ಮ ಮಕ್ಕಳಿಗೆ ಕಟ್ ಮಾಡಿ ಒಂದು ಫೋರ್ ಅವರ್ಸ್ ಇರ ಇರಲಿ ಬಿಟ್ರು ಅಂದರೆ ಯಾರೂ ಇರೋಕ್ಕೆ ಬಿಡ್ತಾಯಿಲ್ಲ. ಆಗಲೇ ಒನ್ ಒಂದು ಪೀಸ್, ಎರಡು ಪೀಸ್, ಮೂರು ಪೀಸ್ ಆಗಲೇ ಖತಮ್ ನೋಡಿ ಈ ರೀತಿ ಬಂದಿದೆ. ಅದಕ್ಕೆ ನಾನು ವೀಡಿಯೋ ಮಾಡೋಷ್ಟರಲ್ಲಿ ಎಲ್ಲ ಹಾಲ್ಕವನ್ನೆಲ್ಲ ಇವರೇ ಖಾಲಿ ಮಾಡಿಬಿಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ವಿಡಿಯೋ ಮಾಡ್ಕೊಂಬಿಡ್ತಾ ಇದ್ದೀನಿ. ಆಮೇಲೆ ಇದು ಉಳಿಯುತ್ತೋ ಉಳಿಯಲ್ವೋ ಯಾರಿಗೆ ಗೊತ್ತು ನೋಡಿ, ಎಷ್ಟು ಪಳಪಳ ಅಂತ ಅಂತ ಇದೆ. ಅದಕ್ಕೋಸ್ಕರ ವಿಡಿಯೋ ಮಾಡಿಬಿಡೋಣ, ಕೊಟ್ರಪ್ಪ ನೀವು ಖಾಲಿ ಮಾಡಿಬಿಡ್ತೀರಾ. ಆಮೇಲೆ ವಿಡಿಯೋ ಮಾಡೋಷ್ಟರಲ್ಲಿ ಹಾಲ್ಕವನೇ ಇರಲ್ಲ, ಬರೀ ಪ್ಲೇಟ್ ತೋರಿಸ್ಬೇಕಾಗುತ್ತೆ, ನಾನು ಬರೀ ಪ್ಲೇಟ್ ತೋರಿಸ್ಬೇಕಾಗುತ್ತೆ. ಕೊಡಿ ಅಂದ್ಬಿಟ್ಟು ಈಸ್ಕೊಂಡೆ ನೋಡಿ. ಹಾಲು ಎಸ್ಕೊಳ್ಳಿ, ಕೊಡೆ ಚಾಕ್ ಕೊಡೆ, ಚಾಕ್ ಕೊಡು, ಏ ಕೊಡಿಲಿ ಫೋಟೋ. ಅದೇನದು
ಶಿವಕುಮಾರ್ ಸ್ವಾಮೀಜಿ
ಇವತ್ತು ಇವತ್ತು ಶಿವಕುಮಾರ್ ಸ್ವಾಮೀಜಿಯವರು ಐಕ್ಯ ಆಗಿದ್ದ ದಿನ ಅಲ್ವಾ, ಸಿದ್ಧಗಂಗಾ ಮಠಕ್ಕೆ ಹೋಗ್ಬಿಟ್ಟು ಒಂದು ಫೋಟೋ ತಂದಿದ್ದಾನೆ ನೋಡಿ. ತುಂಬ ಖುಷಿ ಆಯಿತು. ಅದು ಹಾಲ್ಕವ ಮಾಡಿದ್ದೀವಿ, ಹಾಲ್ಕವ ಮಾಡಿದ್ದೀವಿ. ಸಿಹಿ ಮಾಡಿರೋ ದಿನವೇ ಸ ಶಿವಕುಮಾರ್ ಸ್ವಾಮೀಜಿಯವರು ನಮ್ಮ ಮನೆಗೆ ಬಂದಿದ್ದಾರೆ ನೋಡಿ. ಪರಮ ಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ್ ಮಹಾಸ್ವಾಮಿಗಳು, ಶ್ರೀ ಸಿದ್ಧಗಂಗಾ ಕ್ಷೇತ್ರ. ನನ್ನ ಮಗ ಓದಿದ್ದ ಸ್ಥಳ. ಒಂದೆರಡು ವರ್ಷ ಅಲ್ಲೇ ಹಾಸ್ಟ್ಲಿಗೆ ಹಾಕಿದ್ದೆ ನಾನು. ಅದರಿಂದಾಗಿ ಅವನು ಅವ್ನು ತುಂಬ ಇಷ್ಟ, ಬಸವಣ್ಣವರು ಅಂದರೆ ಇಷ್ಟ, ಶಿವಕುಮಾರ್ ಸ್ವಾಮೀಜಿ ಅಂದರೆ ಇಷ್ಟ, ಸಿದ್ಧಗಂಗಾ ಮಠ ಅಂದರೆ ತುಂಬ ಇಷ್ಟ. ಅದಕ್ಕೆ ನೋಡಿ ಅವನೇ ಹೋಗಿದ್ದಾನೆ, ಅವನೇ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಬಂದಿದ್ದಾನೆ ನೋಡಿ. ಸಿಹಿ ಜೊತೆ ದೇವರು. ಹ್ಞೂ ತಗೋ ಮಗನೇ. ನೋಡಿ ಕಟ್ ಮಾಡ್ತಾ ಇದ್ದಾನೆ ನನ್ನ ಮಗನೇ.
ಇನ್ನೂ ಗಟ್ಟಿ ಆಗಬೇಕು.
ಹಾಂ, ನೀವು ತಾಳ್ಮೆ ಇಲ್ವಲ್ಲ,
ಹ್ಞೂ
ತಾಳ್ಮೆ ಇಲ್ಲ ನಿಮಗೆ. ತಾಳ್ಮೆ ಇದ್ದರೆ ತಾನೇ. ಇನ್ನೂ ಗಟ್ಟಿ ಆಗಬೇಕು ನೋಡಿ, ಇನ್ನೂ ಗಟ್ಟಿ ಆಗಬೇಕು. ಇರಕ್ಕೆ ಬಿಡಲ್ವಲ್ಲ, ಇನ್ನೂ ಗಟ್ಟಿ ಆಗಬೇಕು ನೋಡಿ. ಇನ್ನೂ ಫೋರ್ ಅವರ್ಸ್ ಆಯಿತು ಅಂದರೆ ನೀಟಾಗಿ ಬರುತ್ತೆ. ಹೇಗಿದೆ ತಿಂತಾ ಇದ್ದೀರಲ್ಲ, ಬಾಯ್ಬಿಟ್ಟು ಹೇಳಿ.
ಸೇಮ್ ಅಂಗಡಿಲಿ ಸಿಗುತ್ತಲ್ಲ ಹಂಗೆ.
ನೋಡಿ, ನಾನು ಅದೇ ಕೇಳ್ತಾ ಇದ್ದಾನೆ, ಇಷ್ಟು ಖಾಲಿ ಮಾಡಿದ್ದೀರಲ್ಲ ಹೆಂಗಿದೆ ಅಂತ ಕೇಳ್ತಾ ಇದ್ದೀನಿ. ಅಂಗಡಿಯಲ್ಲಿ ಸಿಗುತ್ತಲ್ಲ ಆ ಟೇಸ್ಟಲ್ಲಿ ಐತೆ, ಚೆನ್ನಾಗೈತೆ ಅಂತ ಹೇಳ್ತಾ ಇದ್ದಾನೆ ನೋಡಿ. ಕಟ್ ಮಾಡೋಕ್ಕಾಗ್ತಿಲ್ಲ ನೋಡಿ ನೋಡಿ. ಆದರೆ ಹಿಂಗೆ ಚಾಕ್ ಇತ್ತಿದ ಇಟ್ಟಿದ ತಕ್ಷಣ ಅದೇ ಕಟ್ಟಾಗ್ತಾಯಿದೆ, ಆ ಲೆವೆಲ್ಗೆ ಆಗ್ತಾಯಿದೆ. ಆದರೆ ಅಂಟಿಲ್ಲ ನೋಡಿ, ಅಂಟಿಲ್ಲ. ಆದರೆ ಫೋರ್ ಅವರ್ ಬಿಟ್ಟರೆ ಚೆನ್ನಾಗಾಗುತ್ತೆ. ಅಷ್ಟೊತ್ತಿಗೆ ಇದು ಇರೋಕ್ಕೆ ಬಿಡಲ್ಲ ಅಂತಾರೆ. ತಗೋ ಇಲ್ಲಿ ಆ ಚಾಕು. ಹ್ಞೂ ನೋಡಿ ಈ ರೀತಿ ಇದೆ. ಹ್ಞೂ ತಗೊಂಡೋಗಿ ನೋಡಿ. ನಮ್ಮ ಮಗ ಶಿವಕುಮಾರ್ ಸ್ವಾಮೀಜಿಯವರ ಫೋಟೋನ ಗೋಡೆಗೆ ಹಾಕಿದ್ದಾನೆ ನೋಡಿ. ನೋಡಿ ಹ್ಞೂ ಹರ್ಷಿತಾ, ಸಖತ್ತಾಗಿದೆ.
ಎತ್ತು ಹೋಗಿ ಬೆಳಗ್ಗೆ ಬಿಸಾಕಿದ್ದೆ.
ಸೇಮು ಅಂಗಡಿಗಿಂತ ಇನ್ನೂ ತುಂಬ ಟೇಸ್ಟಾಗಿದೆ. ಈ ರೀತಿ ಮಾಡಿದ್ರೆ ಇನ್ನೂ ಸೇಲ್ ಆಗುತ್ತೆ ಅನಿಸುತ್ತೆ. ಅಂಗಡಿಯಲ್ಲಿ ಬೇರೆ ಥರನೇ ಬರುತ್ತೆ, ಇದು ಇನ್ನೂ ಚೆನ್ನಾಗಿದೆ. ಸೂಪರ್. ಒಂದ್ಸಲ ಟ್ರೈ ಮಾಡಿ. ಬಾಯಲ್ಲಿಕ್ಕರೆ ಹಂಗೆ ಕರ್ಗೋಗುತ್ತೆ, ಆ ರೀತಿ ಇದೆ.
ತಗೋ ತಗೋ.
Super. Thank you so much. ನಮ್ಮ ಅಕ್ಕನ ಮಗಳು ಮಾಡಿರೋ ಹಾಲ್ಕೋವನ ಇದುವರೆಗೂ ನೀವು ನೋಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ? Thank you so much.